ಅನೆ ದೊಡ್ಡವಾ ನಿನ್ನ ಹಾ ನಿಮ್ಮ ಪರಮಾತ್ಮ ಜರ್ಕ ದೊಡ್ಡಂ ಇದ್ದಂದ್ರೆ ಏನಾಗ್ತದ ಬ್ರಹ್ಮ ವಿಷ್ಣು ಮಹೇಶ್ವರ ಹಾ ಹಾ ಅನುಸೂಯನ ಮನೆಯಗೆ ಬಂದು ಕೂಸಾಗಿ ಆಡಿ ಹೋಗ್ಯಾರ ಇವರು ಆಡಿ ಹೋಗಿರಲಿ ದೊಡ್ಡಂ ಇದ್ದಲ್ಲ ಹಾ ಅಕ್ಕಿ ಮನೆಯ ಕೂಸಾಗಿ ಬೀಳುದೇನು ಕೊಳೆಂಬಿದ್ದಿತ್ತು ಕೊಳೆ ಬಂದಿತ್ತು ಏ ಅದ್ಯಾಕಾದಿತ್ನಾ ಕೂಸ ಕೂಸಾಗಂಗಿಲ್ಲ ಅನ್ನಬೇಕಾಗಿತ್ತು ಏನ್ ಬೇಕಿರಲಿ ಈ ದಗ ಹೇಳಬೇಡ ತಮ್ಮ ಹಾ ಹಾ ನಿನಗ ಕೇಳುತ್ತೇನೆ ಅಮ್ಮ ವಿಷ್ಣು ಮಹೇಶ್ವರ್ಗೆ ಗರ್ವ ಬಂದು ಏ ಸತ್ವ ನನ್ನ ಅನುಸಯನ ಮಂತ್ರದಿಂದ ಬ್ರಹ್ಮ ವಿಷ್ಣು ಹೋ ಮಂತ್ರದಿಂದ ಹುಡುಸ್ರೇನ ಮೂರ ತಿಳಿಯಾಗುವುದು ಏನ ಏನಗಾರ ಶ ಕೋಟಿ ಬರದ ಇಟ್ಟ ರಾಮ ಬರುವಾನೇ ಹೊಡೆದ ಕಾಸ ತಂದಿನ अंधारा न बड़ो गया आ गया पापिल हुआ नुट लगाया हुट लाया बिची हेड़ो पमा खुर्दा खेलाना पड़ने ಕಮ್ಮಿಯ ಬೇಡ ಸ್ವಚ್ಛ ನಿನಗ ಹೇಳಿದಾರ ತೀರೋದಿಲ್ಲ ನಮ್ಮ ನೀಲ ಕಂಠಕ್ಕೆ ಸೇವಾ ಮಾಡ್ತಿದ ಈ ಲೋಕಕ್ಕೆಲ್ಲ ಹಾಕಿ ಬಿಟ್ಟು ನಂಗೆ ಜಳಕಾವಳಿ ಅಂದ್ರೆ ಶೇ ಹೋರಿ ಅಂದ್ರೆ ಶ್ರೇಷ್ಠ ಹಾಂ ಹಾಂ ಈ ಹೋರಿ ಮೇಗೆ ಒಂದು ಕಥೆ ಹೇಳ್ಬೇಕಾಗಿತ್ತಮ್ಮ ಹಾಂ ಬಿಡ್ರಲ್ಲ ಹೋರಿ ಏನಂತ ಹೇಳಿ ಹಾಂ ಹಂಗೆ ಒಟ್ಟು ಹೋರಿ ಅಂದ್ರೆ ದೊಡ್ಡದು ಹಾಂ ಹಾಂ ದೊಡ್ಡದ ತಮ್ಮ ಒಂದ್ ದಗದಾಗಿತ್ರಿ ತಳದಾಗ ಹೆಂಗ್ರಿ ನಿಮ್ಮಂತವ ಒಂದ್ ಹತ್ತು ದನ ಸಾಕಿದ್ದ ಹತ್ತು ದನ ಸಾಕಿದ್ದ ದಿನನಿತ್ಯ ಅಡವಿಯಾಗ ತಗೊಂಡು ಹೋಗ್ತಿದ್ದು ಲಕ್ಷ ಕೋಟ ಕೇಳ್ರಿ ದೈವದವ್ರ ದಿನನಿತ್ಯ ಅಡ್ವ್ಯಾಗ ತಗೊಂಡು ಹೋಗ್ತಿದ್ದ ಏನಪ್ಪಾ ಅವಾಗ ಒಂದ ದಿವ್ಸ ದನಗಳು ಬಿಡ್ಲಾಕ ತಡ ಆಗಿತ್ತು ಆ ಏನ್ ಮಾಡ್ತಾರ ದನಗಳು ಬಿಡ್ಲಾಕ ತಡ ಆಗಿತ್ತು ಅಲ್ಲೊಂದು ದಗದಾತಪ್ಪ ಏನಾಯತ್ರಿ ಮನೆಯಾಗ ನನ್ನಂತಕಿ ಹೆಂಡ್ತಿ ಬಾಳ ಬೆರಿಕಿದಳು ಏನಪ್ಪಾ ಯಾರೂ ಏನಪ್ಪಾಳು ಅಲ್ಲರೀ ಆ ಆ ದಿನನಿತ್ಯ ಲೌಕರ ದನಗಳು ಬಿಡ್ತಿದ್ರಿ ಆ ಇವತ್ತ ಹಿಂದೆನಾಗ್ಯದ ಭಾರ ಆಗೇತಿ ಹೊತ್ತ ಆಹಾ ಏನ ದನ

ಆಕಳ ಒಂದು ತುಂಬಿ ಐಲಕ್ಕಾಗಿತ್ರಿ ಏನಾತ ಅವಾಗ ಆಕಳ ತುಂಬಿ ಐಲಕ್ಕಾಗಿತ್ತು ಬಾರ ಧೋನಿ ಆಗಿತ್ತು ತಮ್ಮ ಏನಾತು ಆಕಳ ಐತ್ರಿ ಅಡಿವಾಗ ಏನೈತಲ್ಲ ಆಕಳ ಹೋರಿ ಕರನ ಐತದ ಹೋರಿನ ಐತಲ್ಲ ಅದನ್ನ ನೋಡಿ ಲಕ್ಷ್ಮಣ ಬಾಳ ಹೌಸ್ ಆತು ಮನಗಂಡ ಹೌಸಾದ ಅದ ಲಕ್ಷ್ಮಣ ಅಂದ ಏನತಾನು ಐವತ್ತು ಸಾವಿರಕ್ಕ ನಾ ಇನ್ನು ಮಾಲಕ್ ಆದ್ ಅಂದ ಹೌದ್ ಹೌದ ಆತ ಹಾಂಗ ತೀನ್ ಚಾರ್ ಆಗಿತ್ತು ದನಗಳು ಹೊಡ್ಕೊಂಡು ಬರಬೇಕಾಗಿತ್ತು ಏನಾಯ್ತಾವಾಗ ನಟ್ಟು ನಡು ಊರಾಗೆ ಮನೆ ಇತ್ತು ಒಂದು ದಗದ ಮಾಡಿದ್ರು ಏನು ಮಾಡ್ತಾರೆ ದನಗಳು ಹೊಡ್ಕೊಂಡು ಬರ್ಬೇಕಂತ ಹೇಳಿ ಆ ದನಗಳು ತಗೊಂಡು ಬರ್ಲಾಕತ್ತ ಆ ಏನಾಯತ್ರಿ ಒಟ್ಟು ಎರಡು ತಾಸು ಆಗಿತ್ತು ರೀ ಹೋಲಿಕರ ಹುತ್ತಿ ಅದು ಅದು ಈ ಒಂದು ಹಾ ಏನತ ಅಣ್ಣ ಹೋಲಿಕಾ ಹಚ್ಚಿ ದನಗಳು ಹೋರಿಕರ ಕರ ಹೊಡೆದ ಆ ಹೋರಿ ಕರಕ್ಕ ನಡಿಲಕ್ಕ ಬರಲಿಲ್ಲ ಏನು ಮಾಡ್ಲಕ್ಕಾಯ್ತು ಹೋರಿಕರ ಜರ ಹೋಗುದು ಮತ್ತು ಮಡ್ಸ್ಕೊಂಡು ಬೀಳುವುದು ಆ ಜರ ಹೋಗುದು ಬೀಳುವುದು ಮಾಡ್ಲಕ್ಕಾಯ್ತು ಆವಾಗ ಇವಂದ ಏನಪ್ಪಾ ರೂ ಇದು ಎಳ್ಕೋತ ಬಿಳ್ಕೋತ ನಡಿಲಕತ್ತದ ಆ ಇದರ ಸಾಂಗಾಟಿನ ಯಾವಾಗ ಹೋಗಲಿ ಮನಿಗೆ ಅಂದ ಆ ಅರವತ್ತು ಸರ್ವತ್ತು ಆಗ್ತೈತಿ ಮನಿಗೆ ಹೋಗ್ಲಕ್ಕ ಆ ಏನಪ್ಪ ಬ್ಯಾಡ ಬೇಡ ಅಂದ ಏನ್ ಮಾಡ್ತಾನು ಹೋರಿಕರ ತಗೊಂಡ ತಾನು ಬಾಗಲಾಗ ಹಿಡ್ಕೊಂಡ ಬಾಗಲಾಗ ಹಿಡದ ಚಾವಟ ಹೋರಿಕರ ಏನ್ ಮಾಡ್ಲಾಕ್ ಆಯ್ತು ಸುಮ್ ಕುಂಡ್ರಲಿಲ್ಲ ಏನು ಮಾಡ್ಲಾಕ್ ಆಯ್ತದ ವಾದ್ಯ ಆಡ್ಲಾಕ್ ಚಾಲೋ ಮಾಡ್ತು ವಾದ್ಯ ಆಡ್ಲಾಕ್ ಆಯ್ತು ಮನಗಂಡ ವಾದ್ಯ ಆಡ್ಲಾಕ್ ಆಯ್ತು ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬರುತ್ತಕ ಏನಾಗಿತ್ತು ಕಾಣದ ಲಕ್ಷ್ಮಣನ ದೋತ್ರ ಕಾಲದ ಅಡಿಯಾಗ ಬಿದ್ದಿತ್ರಿ ಆ ಅವಂಗ ಖಬರ ಇದ್ದಿದ್ದಿಲ್ಲ ಖಬರ ಇಲ್ಲ ತಮ್ಮ ದೋತ್ರ ಕಳದ್ರ ಕಲಿವತ್ಯಾಕೆ ಏನಾಗಿತ್ತು ಒಂದು ದಗದಾಗಿತ್ತು ರೀ ಮುಂಜಾನೆ ಜಳಕ ಮಾಡಾಗ ಏನಾಗೈತೆ ದನಗಳು ಬಿಡು ಅವ್ಸರ್ನ್ಯಾಗ ಹಾಂ ಹಾಂ ಧೋತ್ರ ಒಂದು ಹುಟ್ಟಿದೀವ ಹಾಂ ಹಾಂ ಒಳಗೆ ಸುವಣ್ಣಿ ಹಾಕುದ ಮರ್ತಿದ್ದ ಆ ಚಾಟಿನ ಹಾಕಿದಿಲ್ಲ ಹಾಕಿದ್ದಿಲ್ಲತ್ರಿ ಆ ಒಳಗೆ ಸುವಣ್ಣಿನ ಹಾಕಿದ್ದಿಲ್ಲ ಹಾಂ ಏನಾಯ್ತು ಆತು ತಮ್ಮ ಮ್ಯಾಲ ಮ್ಯಾಲೊಂದು ಮುಂಡ ಹಾಕೊಂಡು ಏನಾಯ್ತವಾಗ ಅಗಲಾಗ ಒಂದು ಹೋರಿ ಕರ ಹಾಂ ಕೆಳಗೆ ಸಾಂಬ ಹರ ಮನ್ ಆಕಂದಿ ಹಿರಿಯಾರ ಏನ್ ಮಾಡ್ತಾರೀ ಇದು ಮನೇನ್ ಆಗನ ಸುರದಾಗ ಎಂತ ಚಂದ ಹಾಡಿಕೆ ಮಾಡಿತ್ತುಯ್ಯಪ್ಪ ಇಂದೇನ ಆಗೇತಿ ಇದಕ್ಕ ಹಾಲು ಮುಂಡ ಐತಿ ಬಗಲಾಗ ಹೋರಿ ಐತಿ ಶಿವಹರ ಆಗೈತಿ ಇವ್ರು ಸುಮ್ಮ ಕೊಂಡ್ಲಿಲ್ಲ ಹಿರಿಯಾರ ಏನಾರ ಏ ಲಕ್ಷ್ಮಣ ಏ ಲಕ್ಷ್ಮಣ ಕಟ್ಟಿ ಕೂತಿದ್ರು ತೆಳಗಿ ನಡ್ಕೊಂಡು ಮ್ಯಾಗಿನ ತಕ್ಕ ನೋಡ್ರಿ ಅವ್ರ ಹಾಂ ಹಾಂ ಕಟ್ಟಿ ಕೂತು ಹುಡು ಹಿರಿಯರಂದರು ಏನಾಯ್ತಾರೆ ಹಿರಿಯಾರ ಏ ತಮ್ಮ ಹಾಂ ಇದು ಹಿಂಗ್ಯಾಕು ಅವಾಗೇನು ಹೇಳ್ತಾನವ್ವ ಇದು ನಾನು ಹೋರಿರಿ ಮತ್ತೇನಾತು ಮತ್ತು ಮುಂದೆ ಕೂತು ಬಂದ ಏನಾಯ್ತು ಮತ್ತೆ ನಮ್ಮ ಪಂಚ್ ಕಮಿಟಿ ಹಿರಿಯರು ಸುಮ್ಮ ಕುಡ್ರಿಲ್ಲ ಏನಪ್ಪಾ ಹಿರಿಯಾರ ಅವ್ರು ಅಂದರು

ಚೆರಗಿ ಹೋದವ್ ಕೈಯಾ ಕುಡಿತಿದ್ಳು ಕೆಳಗಿಡ್ಕೊಂಡ್ ಮ್ಯಾಗಿನ ತೋಡ್ಲಾಕಿ ಹುಟ್ಟೈತ ನೀಟಿವಳು ಏನತ್ತ ಹಾಟು ಕುಡದ ನಿನ್ನ ಬಗ್ನ ಹೋರಿಗೋದ ಬೆಂಕಿ ಹಚ್ ಇದನ್ ನೋಡ್ಕೋ ನೀನ್ ಹೋರಿ

ಯಾಕಂದ್ರ ನೀನು ಹೋರಿ ನಿನಗ್ರಿಲ್ಲ ಮಂದಿ ಮೆಟ್ಟಿಗೆ ಮಾಡೋದ್ ಹಿಂಗಾಗತ್ತದ ಎಲ್ಲ ನನ್ನಿಂದ ಆಗೈತಿ ನಾ ಮಾಡೇನಿ ದೊಡ್ಡ ಯದ್ರಾಗ ದೊಡ್ಡಮ್ಮದಿ ಅದಕ್ಕೆ ಕೇಳ್ತಾರ ನೋಡ ಕವಿಗಳು ಏನಂತ ಹೇಳಿ ನೋಡ ದೇವಿ ಚರಿತ್ರೆ ಶುಂಬನಿ ಶುಂಬ್ರನ್ನು ಧೈಕ ನಮ್ಮ ಮದನದಿಂದ ಕಾಡುತ್ತಿದ್ರು ಎಷ್ಟೋ ಲೋಕ ಕಂಟಕರಾಗಿ ಬತ್ತಾಯ್ತ

হে নি হুতি একা মারদে দেবে হে শরণা হে মাপ একা ওদা কত ಗಂಡ ಕೂಸು ಹುಟ್ಟಿದ ಒಳಕ ಗಂಡದೇ ನಡ್ಕೊಳ್ದಿತ್ತು ಅಪ್ಪಾನಂದಿ ಮನ್ಯಾಗ ಗಂಡ ಹುಟ್ಟಿರ್ತದ ಗಂಡದೇವ್ರಿಗೆ ಅಟ್ಟ ನಡ್ಕೋಬೇಕಲ್ಲ ತಾಯಿ ಇವ್ರ ಅಪ್ಪ ಏನ್ ಮಾಡ್ಯಾರು ಕಾಯಿ ಬಾನ ತಗೊಂಡಿ ಹತ್ಯಕ್ಕೆ ಹೋಗ್ಯಾನ ಯಾವ ತಾಯಿ ಶೆಟ್ವಿ ನನ್ನ ಮಗನ ಹನಿವಾರ ಸುದ್ದಿ ಬರದ್ ಹೋಗ ಗಂಡ ದೇವರು ಬರಿಬೇಕಾಗಿತ್ತಲ್ಲ ಒಳಗ ಬಂದ ದೇವ್ರಿಗೆ ಬರಿ ತಾಕತ್ತ ಇದು ಇಲ್ಲೇ ಬಾಗಿಲು ಹೊರಗ ಒಳಗ ಹೋಗಿ ಏನ್ ಮಾಡ್ಯಾರ ನಾಗನ ಸೂರದಾಗ ಇಲ್ಲೇ ಹುಟ್ಟಿಲಿ ದೊಡ್ಡದಾಗಬೇಕು ನಾಗನ ಸೂರದಾಗ ಹಾಡಿಕೆ ಮಾಡ್ಬೇಕ ಮಾಡಿದ ರೊಕ್ಕ ಇಲ್ಲ ತಂದು ಯಾರ ಕೈಯಾಗ ನನ್ನ ಕೈಯ್ಯಾಗ ಕೊಡ್ಬೇಕು ಆ ನಾ ಹತ್ತು ರೂಪಾಯಿ ಕೊಟ್ಟಾಗ ಏನು ಮಾಡಬೇಕು ಸುಣ್ಣ ತಂಬಾಕ ತಿನ್ಕೋತ ಕಟ್ಟಿ ಕುಂಡ್ರಬೇಕು ನಿಂದಾರ ನಿಮ್ಮ ಅಪ್ಪನ ಕುಂಡ್ಲಿ ಬರ್ದಾಕಿನ ಮತ್ತು ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರೆ ಏನಾಗ್ತಿತ್ತು ಒಳಗೆ ಹೋಗಿ ಹಣಿಬಾರ ಬರಿಬೇಕಾಗಿತ್ತರ ಏ ಬರಿಬೇಕಲ್ಲ ಹೊರಗೈಯ ಕೂತದ ರೀ ಆ ಎಲ್ಲಿ ಬೇಕಾದ್ರೆ ಗಂಡಗಚ್ಚಿ ಹೋಗ್ತಾರೆ ಅಂತ ಹೇಳ್ತಿ ಮಾ ಇದ್ರೊಳಗೆ ನಿಮ್ಮ ಅಪ್ಪ ದೊಡ್ಡವ್ವ ಯಾ ನಮ್ಮವ್ವ ದೊಡ್ಡ ಆಕಿಯವ ಯಾರು ದೊಡ್ಡವ್ರು ಇದ್ರಾಗ

ಎಲ್ಲಾ ನನ್ನಿಂದ ಆಗತಿ ನಾ ಬಾಳ ದೊಡ್ಡಮ್ಮ ಸೀತಾ ಬಾಳ ಕಮ್ಮಿ ಅಂದಿರಿ ಬರೀ ಏಳು ವರ್ಷದ ಕೂಸಿದಳು ಜನಕರಾಜನ ಮನೆಯಾಗ ಏನ್ ಮಾಡ್ಯಾರೀ ಸೀತಾದೇವಿ ಏಳು ವರ್ಷದ ಕೂಸಿದಳು ಏನತಾಗ ಭೂಮಿ ತುಕ್ಕದ ಬಾಣ ಹೊತ್ತು ತಿರುಗತಿದ್ ಯಾರ ಯಾರೀ ಪರಶುರಾಮ ಏನತಾಗ ಬರೇ ಒಂದು ಗಳಿಗೆ ಬಂದ ಜನಕ ರಾಜನ ಮನಿಯೊಳಗೆ ಇಟ್ಟಿದ್ದ ಏಳು ವರ್ಷದ ಕೂಸಿದಳು ಸೀತ ಆ ಏನಾಯ್ತವಾಗ ಅದ ಭೂಮಿ ತೂಕದ ಭಾಣ ಆ ಏನು ಮಾಡ್ಯಾರ ತಗೊಂಡು ಅಂಗಳ ಹೋಗಿ ಕುದರಿ ಮಾಡಿ ಆಟ ಆಡ್ತಿದ್ಳು ಆ ಏನಾಯ್ತಾವಾಗ ಅವಾಗ ಪರಶುರಾಮನ ಮಾತು ಹೇಳ್ದ ಏನು ಹೇಳ್ತಾರಿ ನೋಡಪ್ಪ ಜನಕ್ರಾಜೆ ಆ ಆ ಆ ಇದು ನಿನ್ನ ಮನೆ ಒಳಗಿಕ್ಕಿದ ಸಣ್ಣ ಅವ್ತಾರಲ್ಲ ಅಲ್ಲ ಅಲ್ಲ ಸಾಕ್ಷತ್ ಆದಿಶಕ್ತಿ ಆಗ್ತಾರದ ಹೌದು

ಹತ್ತು ತೆಲಿ ರಾವಣ ಬಂದು ಕುತಿದ್ದ ಅದರಾಗ ಆ ಏನು ಮಾಡ್ತಾರ ಸೀತಾ ನೆಗು ಬಿಟ್ಟದ ಬಾಣ ಆ ಹತ್ತು ತಲೆ ರಾವಣ ನೆಗುದಾಗಿಲ್ಲ ಆಗಿಲ್ಲ ಆಗಿಲ್ಲ ಹಾಕಾಗಿಲ್ಲ ಯಾಕ ದೊಡ್ಡವ ಇದ್ದಿಲ್ಲ ಬರೇ ಬಾಣ ನೆಗುಲಕ್ಕೆ ಹೋಗಿ ಏನು ಮಾಡ್ಯಾರ ಬಾಯ ನಮಗ್ ನೆಂದ ಕೂಡ್ಯಾರ ರಕ್ತ ಸೋರ್ತಿತ್ತು ದೊಡ್ಡವ ಇದ್ದವ ನೆಗು ಬೇಕಾಗಿತ್ತಲ್ಲ ಏ ನೆಗು ಬೇಕಲ್ಲ ಬಾಣ ನೆಗುದು ನಿನ್ನ ಕೈಲಿ ಆಗಿಲ್ಲ ಮಾ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ

ಬರೀ ಹತ್ತು ತಲೆ ಇದ್ದ ಇಪ್ಪತ್ತಿರಬೇಕಾಗಿತ್ತು ಬರೀ ಎರಡ್ ಕೈ ಅದಾವ್ರಿ ನಾನು ಹಂಗಲ್ಲ ಹದಿನೆಂಟು ಕೈ ಹದಿನೆಂಟು ಕೈ ನಾನಾ ತರ ದೈತ್ಯರ ಸೋಮವಾರ ಆಗ್ಯಾರ ನನ್ನ ಕೈಯಾಗ ತಮ್ಮ ಏನಾಗ್ತದ ದುರ್ಗಾಸುರ ದೈತ್ಯನ ಹೊಡೆದ ಏನಾಗ್ಯದ ದುರ್ಗಾದೇವಿ ಆದನು ನಾನ ಮಹಿಷಾಸುರನ ಮಾಡಿ ಏನ್ ಮಾಡ್ಯಾರ ಮಹಿಷಾಸುರ ಮರದಿನಿತ್ ಹೆಸರು ಹಾ ನಾನು

ಹದಿನೆಂಟು ವರ್ಷದ ನಾ ಸುದ್ದಿ ಹೇಳಿ ಹೋಗೇನಿ ಏನ ಎಟ್ಟು ಹದಿನೆಂಟು ವರ್ಷದಿ ಇದನ್ನೆಲ್ಲ ಇನ್ಕ ಮಾತು ಮುಗಿಸಿ ಬಿಟ್ಟಿ ಹಾಳಿ ಕೆನಕಬಾರ್ದು ಒಂದ ಮಾತು ಕೇಳೇನಿ ತತ್ತೀಸ್ ಕೋಟಿ ಖರೇನು ಛತ್ತೀಸ್ ಕೋಟಿ ಖರೇನು ಅದನ್ನ ಮುಕ್ಳಿ ಬಡಿಯಾಗಿ ಇಟ್ಕೊಂಡೋಗಿರಿ ನಗಂಡವ್ರು ಎಲ್ಲೈತಿ ವಿಷಯ ಅದ್ರ ಬಿಡುಗಡೆ ಆಗಿಲ್ಲ ತಗೋಡಿರಿ ಮಗಲ್ಲ ನೀನು ಓದಿ ಅಂದರು ಪಾಲದೊಳಗೆ ಆ ಮತ್ತು ನಾ ಏನಿರ ಏ ಆ ಕೋಟಿ ಕರೆನೋ ಏನ ಛತ್ತೀಸ್ ಕೋಟಿ ಕರೆನೋ ಆ ಬೇಗಲ ವಿಷಯ ಬಿಡುಗಡೆ ಆಗಿಲ್ಲ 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 ಯಾಕೆ ಆಗಿಲ್ಲಪ್ಪ ಅಂದ್ರೆ ಯಾಕ ಸತ್ಯ ಇದ್ದದ್ದಕ್ಕ ಮಾತಕ್ಕ ಆ ಸತ್ಯ ಅನ್ನಬೇಕಾಗೇತಿ ಕೋಟಿನ ಕರೆ ಆ ಛತ್ತೀಸ್ ಕೋಟಿ ಸುಳ್ಳಾಗ್ತದ ಆ ಸುಮ್ಮ ಎಲ್ಲೂ ಇಲ್ಲದ ನಾಲಿಗೆ ಆ ತಪ್ಪಿತ್ತೈತಿ ಹೇಳಿ ಕಬಲ ಆಗ ನನ್ನ ಮುಂದೆ ಆ ನಮ್ಮ ಕಡೆ ಹೋಗೈತಿವ ಆ ನಮ್ಮ ಕಡೆ ತಪ್ಪಾಗೈತ ಕಬಲವಾಗ ಆ ಅಂದ್ರ ಇಂದ ನಿನ್ನ ಬಿಡ್ತನ ಆ ನಂದ ಕದ್ಯಾಕಾಗಿತ್ತು ಅಂದಿ ಕರೇಂದಿ ಆ ಲತ್ತಿತ್ತಿಂದೆ ಅವ್ನ ಪುರಾಣದಾಗ ಹೆಂಗೆ ಬರ್ದಿತ್ತಂದ್ರ ಅವ್ನ ಪುರಾಣದಾಗ ಏನು ಬರಿತದೋ ಇವ್ನ್ದು ಯಾವ್ದು ಪುರಾಣದ ಅದ ಯಾವುದು ಇರಬೇಕಲ್ಲ ಅವ್ರ ಮನೆಯಾಗ ಅವ್ರ ಮನ್ಯಾಗಿನ ಸುದ್ದಿ ಕೇಳತ್ತಿಲ್ಲನ ಹಾಂ ಛತ್ತೀಸ್ ಕೋಟಿ ಖರೇನೋ ಛತ್ತೀಸ್ ಕೋಟಿ ಖರೇನೋ ಆ ಇದು ಬೇಕಾಗ್ಯದ ನನಗೆ ಹಹ ಎಲ್ಲರೂ ಹೇಳ್ತಾರರು 36 ಕೋಟಿ ದೇವನ ದೇವತ್ಯರ ತುಂಬಿ ಕುತ್ತರ ಹಾಕ ಹೊಟ್ಟೆಗೆ ಹೇಳ್ತಾರ ಹಹ ಮಯ್ಯ ಹೇಳ್ತಾನು ಏನಂತ ಛತ್ತೀಸ್ ಕೋಟಿ ತುಂಬಿ ಕುತ್ತರ ತಿಳ್ ಹೇಳ್ತಾನ ಪುರಾಣ ಲೆಕ್ಕಲೇ ಇತ್ತಂದ್ರೆ ಅಂದ್ರೆ ಹ ಪುರಾಣ ತಕೊಂಡ ಬಾ ಹ ನಂದು ಪುರಾಣ ತಕೊಂಡು ಬರ್ತನೆ ಪುರಾಣಿ ಠಾಡಕಿ ಮಾಡೋನು ಹಹ ಮಾದ್ರೊಳಗೆ ಸರ್ಕಾರ ಮಂಡಲಿ ಅಂತಂದ್ರೆ ನೀನು ಏನು ಮಾಡುತ್ತಿ ಅವರನ್ನ ಕೇಳೋ ಇವ್ರ ತಗದ್ ಹೆಂಗ್ರಿ ಹೆಂಗ ನಿಮ್ದ್ರಿ ನಮ್ದಾಗ್ರಿ ಹೆಂಗ ಕಾಲಕ್ ಆದ್ರ ಆಮ್ಲಿ ಗಟ್ಟಿ ಆದ್ರ ರೊಟ್ಟಿ ಅಂತ ಹೇಳಿ